ಈ Stroke ಆದಾಗ ಅದನ್ನ ಏನ್ ಮಾಡಬೇಕು ಅಂತಾನೆ ಸುಮಾರು ಜನರಿಗೆ ಗೊತ್ತಾಗಲ್ಲ.
ಇದು ಆಗ್ಲಿಕ್ಕೆ ಮೂಲ ಕಾರಣ BP, ಅತಿಯಾದ ಟೆನ್ಷನ್, ಅದಾದ್ಮೇಲೆ ಕೊಲೆಸ್ಟ್ರಾಲ್. Stroke ಆಗಿ 8 ದಿವಸದಲ್ಲಿ ಓಡಾಡಿರೋರು ನಮ್ಮ ಹತ್ರ ತುಂಬಾ ಜನ ಇದ್ದಾರೆ. ಇದನ್ನ ಬಳಕೆ ಮಾಡೋದ್ರಿಂದ ಮುಂದಕ್ಕೆ ಪ್ಯಾರಾಲಿಸಿಸ್ Stroke ಆಗದೆ ಇರೋ ರೀತಿ 1000% ತಡೆಗಟ್ಟಬಹುದು. ವಿತ್ ಇನ್ 5 ಮಿನಿಟ್ಸ್ ಸರ್, ಕೈ ಬಿದ್ದೋಗಿತ್ತು ಈ ತರ ಹಿಂಗಾಗಿತ್ತು ಅಂದ್ರೆ ವಿತ್ ಇನ್ 5 ಮಿನಿಟ್ಸ್ ಅವ್ರಿಗೆ ಸೀದಾ ಮಾಡಿಸ್ತೀನಿ ನಾನು. ಸಕ್ಕರೆ ಕಾಯಿಲೆ ಇರುವಂತವ್ರು ಬಲಗಡೆ ಕೈ ಕಟ್ಕೋಬೇಕು, BP ಇರ್ತಕ್ಕಂಥವ್ರು ಎಡಗಡೆ ಕಟ್ಕೋಬೇಕು.
ಓಕೆ,
ನನಗೇನು ಇಲ್ಲ ಏನು ಬರಬಾರ್ದು ಅಂದ್ರೆ ಇಲ್ಲಿ ಕಟ್ಕೋಬೇಕು.
ಹಾ, ಓಕೆ ಓಕೆ, ಸೂಪರ್ ಅಲ್ಲ
ವರ್ಷಕ್ಕೊಂದ್ಸತಿ ಇದನ್ನ ವಾಶ್ ಮಾಡ್ಬೋದು. 25 ವಾಶ್ ಗ್ಯಾರಂಟಿ ನಮ್ಮ ಸಂಸ್ಥೆ ಕೊಡುತ್ತೆ.
ನೋಡಿ.
ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀನಿ, ಗರ್ಭಿಣಿ ಹೆಣ್ಮಕ್ಳು, ಹಾರ್ಟ್ ಅಲ್ಲಿ ಫೇಸ್ ಮೇಕರ್ ಹಾಕಿರ್ತಕ್ಕಂಥವ್ರು, ಮತ್ತೆ ಡಿಜಿಟಲ್ ಇನ್ಸುಲಿನ್ ಮೀಟರ್ ಹಾಕಿರ್ತಕ್ಕಂಥವ್ರು ಬಳಸಬಾರ್ದು.
ಹಾ, ಓಕೆ, ಹಾ,
ಅದು ಬಿಟ್ರೆ sugar, BP, thyroid, ulcer, cancer, migraine, psoriasis ಎಲ್ಲ ಕಾಯಿಲೆಗೂ ಇದು ಕೆಲಸ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು, ಎರಡು ಬೆರಳು ಸರ್ ಈ ತರ ಜೋಡಿಸಿ. ಆಗ್ತಾ ಇಲ್ಲ ಅಲ್ವಾ ಸರ್?
ಇಷ್ಟ ಆಗುತ್ತಷ್ಟು. ಓಕೆ.
ಆಗ್ತಾ ಇಲ್ಲ. ಈ ನೀರು ಕುಡಿಯೋದ್ರಿಂದ ನಮಗೆ ಸಡನ್ ಆಗಿ ಒಂದು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ. 1 2 3 ಸರ್.
ಓ, ಆರಾಮಾಗಿ ಬಂದಲ್ಲ ಇವನು.
ಹೌದು ಸರ್,
ನೋಡಿ, ಇದೊಂಥರ ಮಿರಾಕಲ್ ಅಂತ ಅನ್ಸುತ್ತೆ ನನಗೆ.
ಹೌದು ಸರ್, ಬ್ಲಡ್ ಪಂಪ್ ಆಗ್ತಾ ಇರುತ್ತೆ.
ಈ ತರ ಎಳೀತಿದೆ. ಇಲ್ಲಿ ನೋಡಿ, ಕೈ ಬೆರಳು ನೋಡಿ, ಅಬ್ಬಾ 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 ಅಬ್ಬಾ, ಇಲ್ಲಿ ನೋಡಿ.
ಪ್ರತಿದಿನ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ತಗೊಳ್ಳೋದ್ರಿಂದ 10,000 ಸ್ಟೆಪ್ಸ್ ಹಾಕಿದ್ದಕ್ಕೆ ಸಮ ಸರ್ ಇದರಲ್ಲಿ.
ಹಾ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ರಾಣೆಬೆನ್ನೂರಿಗೆ ಬಂದಿದ್ದೀನಿ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ದಿನಮಾನಸದಲ್ಲಿ ತುಂಬ ಜನರಿಗೆ ಈ Stroke ಆಗ್ತಾ ಇದೆ. ಈ Stroke ಆದಾಗ ಅದನ್ನ ಏನು ಮಾಡಬೇಕು ಅಂತಾನೆ ಸುಮಾರು ಜನರಿಗೆ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ, ಕೆಲವೊಂದ್ಸಲ ಹಾಸ್ಪಿಟಲ್ಸ್ಗಳಿಗೆ ಹೋದಾಗ ನಿಮಗೆ ಅಲ್ಲಿ ಸಾವಿರಾರು ರೂಪಾಯಿ ಹಣ ಹೇಳ್ತಾರೆ. ಅದಕ್ಕೆ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಆಪ್ರೇಷನ್ ಮಾಡಬೇಕು, ತುಂಬ Stroke ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಹೇಳ್ತಾರೆ. ಆದರೆ ನಿಮಗೆ ಇಲ್ಲಿ ಅಂದರೆ ಈಗ ಸದ್ಯಕ್ಕೆ ರಾಣೆಬೆನ್ನೂರಿಗೆ ಬಂದಿದ್ದೀನ, ಇಲ್ಲಿ ನಿಮ್ಗೆ ಯಾರಿಗಾದರೂ Stroke ಆಗಿದ್ದಿದ್ರೆ ಅವರಿಗೊಂದು ವ್ಯವಸ್ಥಿತವಾಗಿ ಮತ್ತೆ ಸರಿ ಹೋಗೋದಕ್ಕೆ ಒಂದು ಅವಕಾಶ ಇದೆ. ಸೊ ಅದೇನು, Stroke ಆದವರು ಏನೇನು ಮಾಡಬೇಕು, ಏನು ಮಾಡಿದ್ರೆ ನಿಮ್ಮ Stroke ಕಡಿಮೆ ಆಗುತ್ತೆ, ಆಗಿರುವಂಥದ್ದನ್ನು ಗುಣಪಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯೇ ಈ ವಿಡಿಯೋ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾರ್ಯಾರಿಗೆ Stroke ಆಗಿದೆ ಅಥವಾ ನಿಮ್ಮವ್ರು ಯಾರಾದರೂ ಆಗಿದ್ದಿದ್ರು ಕೂಡ ಅವರಿಗೆ ಇಂತಹ ವಿಡಿಯೋನ ತಲುಪಿಸೋದಕ್ಕೆ ಸಹಾಯ ಮಾಡಿ. ಇಲ್ಲಿ SVPL ಸಂಸ್ಥೆಯ ಮಣಿಕಂಠ ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
Welcome sir.
S, ನಾವು ಬೆಂಗಳೂರಲ್ಲಿ ಅನೇಕ ಜನರಿಗೆ ಈ Stroke ಆಗಿರೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಕೊಡ್ತಾ ಒಂದಿಷ್ಟು ಜನರನ್ನ ಪರಿಚಯ ಕೂಡ ಮಾಡಿದೀವಿ.
ಹಾಂ
ಆದ್ರೆ ನನಗೆ ರಾಣೆಬೆನ್ನೂರಲ್ಲೂ ಕೂಡ ಇದಕ್ಕೊಂದು ವ್ಯವಸ್ಥಿತವಾಗಿ ಅಂದ್ರೆ Stroke ಆದವರಿಗೆ ಒಂದು ಸಪರೇಟ್ ಆಗಿ ನೀವು ಒಂದು ಇನ್ಫಾರ್ಮೇಶನ್ ಅನ್ನು ಕೊಡ್ತೀರಾ, ಮತ್ತೆ ಅದರಿಂದ ಹೊರಬರೋದಕ್ಕೆ ಸಾಧ್ಯ ಇದೆ ಅನ್ನೋದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಗೊತ್ತಾಯ್ತು. ಹಾಗಾಗಿ ಈಗ Stroke ಇದ್ದವರು ಏನ್ ಮಾಡಬೇಕು, Stroke ಯಾವ ಕಾರಣದಿಂದ ಆಗುತ್ತೆ, ಮತ್ತೆ ಎಲ್ಲೋ ಒಂದ್ ಕಡೆ ಈಗ ಒಂದು 50% ಆಗಿರುತ್ತೆ, 70% Stroke ಆಗಿರುತ್ತೆ, Lakva ಹೊಡೆದ ಮೇಲೆ ಏನೂ ಮಾಡೋಕ್ಕಾಗಲ್ಲ ಅಂತ ಒಂದಿಷ್ಟು ಜನ ಹೇಳೋದನ್ನ ನಾನು ಕೇಳ್ಪಟ್ಟಿದ್ದೆ. ಅಂಥವ್ರು ಏನ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ
ಸರ್? ಮೊದಲನೇದಾಗಿ ಏನ್ ಹೇಳ್ಬೇಕು ಅಂತಂದ್ರೆ ಪ್ಯಾರಲಿಸಿಸ್ Stroke ಅಂದ್ರೆ Lakva ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಇದು ಆಗ್ಲಿಕ್ಕೆ ಮೂಲ ಕಾರಣ BP ಅಂದ್ರೆ ಬ್ಲಡ್ ಪ್ರೆಷರ್, ಅತಿಯಾದ ಟೆನ್ಷನ್ ಅಂದ್ರೆ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಅದಾದ್ಮೇಲೆ cholesterol, okay, so high blood sugar.
ಹೌದು.
So ಈ ತರ ಕೆಲವೊಂದಿಷ್ಟು ಕಾರಣಗಳಿಂದ ನಮಗೆ ಪ್ಯಾರಲಿಸಿಸ್ Stroke ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇರುತ್ತೆ.
ಕರೆಕ್ಟ್.
ಅದಾದ್ಮೇಲೆ ಇನ್ನೂ ಒಂದು ಏನು ವಿಚಾರ ಅಂತಂದ್ರೆ ಇದು ಆಗ್ಲಿಕ್ಕೆ ಮೂಲ ಕಾರಣ ರಕ್ತ ಸಂಚಲನ, ಬ್ಲಡ್ ಸರ್ಕ್ಯುಲೇಷನ್.
ಓಕೆ. ಎಸ್ ಎಸ್.
ಅದು ತುಂಬಾ ಜನ ಏನ್ ಮಿಸ್ಟೇಕ್ ಮಾಡ್ಕೊಳ್ತಾರೆ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರಲ್ಲ. ಅದಾದ್ಮೇಲೆ ಬೆಳಗ್ಗೆ ದಿನನಿತ್ಯ ವಾಕಿಂಗ್ ಆಗಿರ್ಬೋದು, ಅದಾದ್ಮೇಲೆ ಬಿಸಿ ಲೈಫ್ ಸ್ಟೈಲ್, ಕೂತ ಜಾಗದಲ್ಲೇ ಕೂತ್ಕೊಳ್ತಾರೆ, ಜಡತ್ವ ಜಾಸ್ತಿ ಮಾಡ್ಕೊಳ್ತಾರೆ.
ಹ್ಮ್
ಜಡತ್ವ ಜಾಸ್ತಿ ಆದಾಗ ಇದು ಕೈ ಬಿದ್ದೋಗೋದು, ಕಾಲ್ ಬಿದ್ದೋಗೋದು ಜಾಸ್ತಿ ಈ ತರದ ಕೇಸಸ್ಗಳಲ್ಲಿ ಆಗ್ತತಿ.
ಹ್ಮ್ ಹ್ಮ್
ಒಂದು ಕಾಮಿಡಿ ಅಥವಾ ತಮಾಷೆಯಾಗಿ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ಬಹಳ ಕಮ್ಮಿ, ಗಂಡ್ ಮಕ್ಳಿಗೆ ಜಾಸ್ತಿ ಅಂತ ಹೇಳ್ತಾರೆ.
ಹ್ಮ್. ಓಕೆ.
ಹೆಣ್ಮಕ್ಳಿಗೆ ಯಾಕೆ ಕಮ್ಮಿ ಅಂದ್ರೆ ಮಾತ್ ಮಾತಿಗೂ ಕೈ ಕಾಲು ಹಿಂಗೆ ಹಿಂಗೆ ಅಂತಿರ್ತಾರೆ ಅವರು.
ಹೌದು ಹೌದು.
ಆಮೇಲೆ ಸುಮ್ನೆ ಇದ್ದವ್ರು ಮಾತಾಡ್ತಾರೆ.
ಹಾಂ ಹಾಂ.
ಗಂಡ್ ಮಕ್ಳು ಹಂಗಲ್ಲ, ಅವ್ರ ಆತು, ಅವ್ರ ಕೆಲಸ ಆತು, ಅವ್ರ ಟೆನ್ಷನ್ ಆತು, ಅವ್ರ ಪ್ರೆಷರ್ ಆತು ಅಂತ ಮಾಡ್ತಾರೆ.
ಹೌದು.
ಸೊ ಈ ತರ ಅಂದ್ರೆ ಇದು ಪ್ಯಾರಲಿಸಿಸ್ Stroke ಆಗಿದೆ ಅಂದ್ರೆ ತಲೆನೇ ಕೆಡ್ಸ್ಕೋಬೇಡಿ, ನಿಮ್ಮ SVPL ನಿಮ್ಗಾಗೆ ಇದೆ ಒಂದನೇದ್ದು.
ಹ್ಮ್. ಓಕೆ.
ಎರಡನೇದೇನು ಅಂತಂದ್ರೆ ಆಗಕ್ಕಿಂತ ಮುಂಚೆ ನೀವು ಸರಿಯಾಗಿರ್ಬೇಕಾ, ನಮ್ಮಲ್ಲಿ ಮ್ಯಾಗ್ನೆಟಿಕ್ ಥೆರಪಿ ಅಂತ ಬರುತ್ತೆ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಬರುತ್ತೆ.
ಹಾಂ.
ಅದಾದ್ಮೇಲೆ ತುಂಬಾ ಫುಡ್ ಸಪ್ಲಿಮೆಂಟ್ರಿಗಳು ಅಂದ್ರೆ ಸೆಲ್ಯುಲಾರ್ ಫುಡ್ ಅಂತ ಹೇಳ್ತೀವಿ, ಈ ತರದನ್ನ ಉಪಯೋಗಿಸೋದ್ರಿಂದ 100% ಗುಣಮುಖ ಆಗ್ಬೋದು.
ಓಕೆ. ಹ್ಮ್. ಈಗ Stroke ಬಂದವ್ರು ಈಗ 20% ಆಯಿತು, 30% ಆಯಿತು, ಅಥವಾ 50% ಆಯಿತು, 70% ಆಯಿತು ಅನ್ನುವ್ರು ಇದ್ರೆ ಈ Stroke ಇಂದ ಹೊರಗೆ ಬರೋಕೆ ಸಾಧ್ಯ ಇದೆ, ಮೊದಲಿನ ಥರ ಆಗ್ಬೋದು ಅವರು.
ಸರ್, ನಾನು ನಿಮಗೆ ಉದಾಹರಣೆ ಸಮೇತ ಕೊಡ್ತೀನಿ.
ಓಕೆ.
Stroke ಆಗಿ 8 ದಿವಸದಲ್ಲಿ ಓಡಾಡಿರೋರು ನಮ್ಮ ಹತ್ರ ತುಂಬಾ ಜನ ಇದ್ದಾರೆ.
ಹ್ಮ್. ಓಕೆ.
8 ದಿನದಲ್ಲಿ
ಏನ್ ಮಾಡ್ತೀರಾ ಅವ್ರಿಗೆ ನೀವು ಈಗ Stroke ಆಗಿ ಬಂದವರಿಗೆ ಏನ್ ನಿಮ್ಮ ಹತ್ರ ಏನ್ ಸೊಲ್ಯೂಷನ್ ಇದೆ?
ಸರ್ ನಮ್ಮಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಇದೆ ಸರ್, ನಾನು ನಿಮಗೆ ಅದನ್ನು ತೋರಿಸ್ತೀನಿ.
Okay
ಅದಾದ್ಮೇಲೆ magnetic therapy, bio magnetic therapy ಅಂತ ಇದೆ, magnetic bed ಬರುತ್ತೆ.
okay okay
ಅದಾದ್ಮೇಲೆ ಕೆಲವೊಂದಿಷ್ಟು ಔಷಧೋಪಚಾರಗಳು ನಮ್ಮಲ್ಲಿ ಸಿಗ್ತವೆ, ಕೆಲವೊಂದಿಷ್ಟು SVPL ಸಂಸ್ಥೆಯಿಂದನೇ ಸಿಗುತ್ತೆ.
okay. SVPL ಸಂಸ್ಥೆಯಿಂದನೇ ಸಿಗುತ್ತೆ. ಓಕೆ.
ಅದನ್ನ ಬಳಕೆ ಮಾಡೋದ್ರಿಂದನೂ ಕಡಿಮೆ ಮಾಡ್ಕೋಬಹುದು.
ಹ್ಮ್ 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 ಹ್ಮ್.
ಅದಾದ್ಮೇಲೆ ಸಂಪೂರ್ಣವಾಗಿ ಗುಣಮುಖ ಆಗ್ಬೋದು ಪ್ಯಾರಲಿಸಿಸ್ Stroke ನಿಂದ.
ಹಾಂ ಹಾಂ. ಓಕೆ.
ಬಟ್ ಏನ್ ಥಿಂಕ್ ಮಾಡ್ತಾರೆ ಅಂತಂದ್ರೆ, ನನಗೆ ಈಗ ಒಂದ್ಸತಿ ಆಗ್ಬಿಡ್ತು, ನಾನು ಬಿದ್ದೋಗ್ಬಿಟ್ಟೆ, ಅವರಲ್ಲಿ ಆತ್ಮಸ್ಥೈರ್ಯ ಇಲ್ಲ ಅಂತಂದ್ರೆ, ಈಗ ನಾವು ಕೆಲವೊಂದು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಏನಂದ್ರೆ ಯಾವ್ದೋ ಒಂದು ಆ ಘಟನೆಗಳನ್ನ ನೆನಪಿಸಿದಾಗ ಏನೋ ಒಂದು ಬೆಂಕಿ ಅನಾಹುತ ಆದಾಗ ಸುಮ್ನೆ ಎದ್ದು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಈಗ ಸುಮ್ನೆ ಬಿದ್ದಿರುವಂತ ವ್ಯಕ್ತಿನ ಎಬ್ಬಿಸಿ ಕಳಿಸ್ಬಿಡ್ತಾರೆ, ಅವೆಲ್ಲ ನೋಡಿರ್ತೀವಿ.
ಓಕೆ. ಹಾಂ.
ಅದು ನಿಜ ಜೀವನದಲ್ಲಿ ಆಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಆತ್ಮಸ್ಥೈರ್ಯ ಇರ್ಬೇಕು.
ಹ್ಮ್.
ನಾನ್ ಮಾಡಬಲ್ಲೆ, ನಾನ್ ನಡಿಬಲ್ಲೆ ಅನ್ನೋದು ಅವರಲ್ಲಿ ಇರ್ಬೇಕು. ಅದನ್ನ ನಾವು ಅವರಿಗೆ ಉಂಟು ಮಾಡಿಸ್ತೀವಿ, ಅವ್ರಿಗೆ ಜಾಸ್ತಿ ಮಾಡ್ತೀವಿ ಆತ್ಮಸ್ಥೈರ್ಯನ.
ಓಕೆ.
ಜೊತೆಗೆ magnetic therapy, electro magnetic therapy, Ayurveda ಉತ್ಪನ್ನಗಳನ್ನ ಕೊಡ್ತಕ್ಕಂಥದ್ದು, ಅದಾದ್ಮೇಲೆ ಎಲ್ಲ ನ್ಯಾಚುರಲ್ ಇರ್ತಕ್ಕಂಥದ್ದು, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
ಹ್ಮ್. ಹಾಂ.
ಇದನ್ನ ಬಳಕೆ ಮಾಡೋದ್ರಿಂದ ಮುಂಚೆ ಅಕಸ್ಮಾತ್ ಈಗ ಒಂದು 25-30 ವರ್ಷದ ಆಗಿರ್ತಕ್ಕಂಥವ್ರು ಯಾವ್ದು ರೋಗ ಇಲ್ಲ ಅವ್ರಿಗೆ, ಜಸ್ಟ್ BP ಇದೆ, ಅಂತವ್ರು ಇದನ್ನ ಯೂಸ್ ಮಾಡೋದ್ರಿಂದ ಮುಂದಕ್ಕೆ ಪ್ಯಾರಾಲಿಸಿಸ್ Stroke ಆಗದೆ ಇರೋ ರೀತಿ 1000% ತಡೆಗಟ್ಟಬಹುದು.
ಹ್ಮ್. ಈಗ BP ಇರೋರು ಮನೆಯಲ್ಲಿ ಈ ಬೆಡ್ಗಳನ್ನ ಯೂಸ್ ಮಾಡೋದ್ರಿಂದ ಯಾವತ್ತೂ ಅವ್ರಿಗೆ Stroke ಬರೋದಿಲ್ಲ.
Stroke ಬರೋದಿಲ್ಲ, ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ.
ಓಕೆ ಓಕೆ
ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು? ಹಾರ್ಟ್ ಅಲ್ಲಿ ಬ್ಲಡ್ ಬ್ಲಾಕೇಜ್ ಆಗೋದು.
ಓಕೆ
Stroke ಅಂದ್ರೆ ಏನು? ಬ್ರೈನ್ ಅಲ್ಲಿ ಬ್ಲಡ್ ಸ್ಟಾಕ್ ಇದು ಯಾವುದು ಬ್ಲಾಕೇಜ್ ಆಗುವಂಥದ್ದು.
ಓಕೆ ಓಕೆ ಅದನ್ನ ಇದು ಕ್ಲಿಯರ್ ಮಾಡ್ತಾ ಬರುತ್ತೆ.
ಕ್ಲಿಯರ್ ಮಾಡ್ತಾ ಬರುತ್ತೆ.
ಅಂದ್ರೆ ಪ್ರತಿದಿನ ಯೂಸ್ ಮಾಡ್ಬೇಕು ಇದನ್ನ. ಓಕೆ, ಈಗ ಯಾರಾದ್ರೂ ಒಬ್ರು Stroke ಪೇಷಂಟ್ ಇಲ್ಲಿ ಏನಾದರೂ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ, ಸೊ ಅವರಿಗೆ ಯಾವುದನ್ನೆಲ್ಲ ನೀವು ಸಜೆಸ್ಟ್ ಮಾಡ್ತೀರಾ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಒಂದ್ಸಲ ತೋರಿಸ್ಬೋದಾ?
ಹೌದು, ಪ್ರತಿದಿನ ಯೂಸ್ ಮಾಡ್ಬೇಕು ಸರ್. ಸರ್ ಯಾವ ರೀತಿ ಅಂತಂದ್ರೆ ಸರ್, ನಾನು ನಿಮಗೊಂದು ಡೆಮೋ ಮುಖಾಂತರ ತೋರಿಸ್ತೀನಿ ಮನುಷ್ಯನಿಗೆ ಯಾವ ರೀತಿ ಎನರ್ಜಿ ಬರುತ್ತೆ ಅಂತ ಹೇಳಿ.
ಓಕೆ, ಸರಿ.
ಅದು ಒಂದು. ಎರಡನೇದೇನು ಅಂತಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ, ಅದನ್ನ ನಿಮಗೆ ನಿಮ್ ಫೀಲ್ ಮಾಡಿ ತೋರಿಸ್ತೀನಿ.
ಹಾಂ, ಓಕೆ,
ಅದನ್ನ ಒಂದು 2 ಮಿನಿಟ್ಸ್ ಆಗಲ್ಲ, ನಿಮ್ಗೆ ತೋರಿಸ್ತೀನಿ. ಅದನ್ನ ನೋಡಿದ್ಮೇಲೆ ನೀವೇ ಹೇಳ್ತೀರಿ ಹೌದು ಇದು ಜನಕ್ಕೆ ಕೆಲಸ ಮಾಡುತ್ತೆ ಮಾಡಲ್ಲ ಅಂತ.
ಎಸ್,
ವಿತ್ ಇನ್ 5 ಮಿನಿಟ್ಸ್ ಸರ್, ಕೈ ಬಿದ್ದೋಗಿತ್ತು ಈ ತರ ಹಿಂಗಾಗಿತ್ತು ಅಂದ್ರೆ ವಿತ್ ಇನ್ 5 ಮಿನಿಟ್ಸ್ ಅವ್ರಿಗೆ ಸೀದಾ ಮಾಡಿಸ್ತೀನಿ ನಾನು ಆ ಮಷಿನ್ ಮುಖಾಂತರ.
ಹಾಂ, ಓಹೋ, ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ,
ಮತ್ತೆ ಅದು ಪರ್ಮನೆಂಟ್ ಉಳ್ಕೊಳ್ಳಲ್ಲ, ಒಂದು ಆ ಕ್ಷಣಕ್ಕೆ ಸರಿಯಾಗುತ್ತೆ. ಹೋಗ್ತಾ ಹೋಗ್ತಾ ಒಂದಿನ ಎರಡು ದಿನ ಕಂಟಿನ್ಯೂ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕ್ಲಿಯರ್ ಆಗಿ ಆರಾಮಾಗ್ತಾರೆ, ಹೆಲ್ಪ್ಫುಲ್ ಆಗಿ ಆಗುತ್ತೆ.
ಅದು ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಅದನ್ನು ತೋರಿಸೋಣ ಸರ್, ಈಗ ನಮ್ಮ ವಿಡಿಯೋದಲ್ಲಿ ಅದನ್ನು ತೋರಿಸೋಣ on screen.
ತೋರ್ಸೋಣ ಸರ್. ನಾನು biomagnetic bed ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದು ಯಾವ ರೀತಿ ಇರುತ್ತೆ ಅಂತ ಹೇಳಿ ಸರ್.
Okay okay
ಇದು ಒಂದು 3 ಅಡಿ ಅಗಲ 6 ಅಡಿ ಉದ್ದ ಇರತಕ್ಕಂಥ ಒಂದು ಮ್ಯಾಗ್ನೆಟಿಕ್ ಬೆಡ್.
okay
ಇದನ್ನ ನೀವು ಲೈವ್ ಅಲ್ಲಿ ಡೆಮೋ ಮುಖಾಂತರ ನೋಡ್ಬೋದು. ಇದು ವಾಟರ್ ಪ್ಯಾಡ್ ಸರ್, ನೀವು ನೋಡ್ತಾ ಇರ್ಬೋದು.
okay, ಹಾಂ, ಓಕೆ. ಅಂದರೆ ಬಾಟಲ್ಗೆ ಇದನ್ನು ಸುತ್ತಿಸ್ಕೊಂಡು.
ಬಾಟಲ್ ಮೇಲೆ ಸುತ್ತೋದು ಅದನ್ನು ತೋರಿಸ್ಬಿಡ್ತೀನಿ ಸರ್, ಅದನ್ನು ಕೂಡ ನಾನು.
ಓಕೆ ಓಕೆ,
ಇದು ವಾಟರ್ ಪ್ಯಾಡ್, ಇದರಲ್ಲಿ ಮ್ಯಾಗ್ನೆಟ್ಸ್ ನೀವು ನೋಡ್ತಾ ಇರ್ಬೋದು.
ಹ್ಞೂ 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 ಓ, ಇದ್ರ ಒಳಗಡೆ ಮ್ಯಾಗ್ನೆಟ್ಸ್ ಇದೆ ಅಲ್ಲ?
ನಾವಿಲ್ಲೊಂದು ಬಾಟ್ಲಿಗೆ ಹಾಕಿಟ್ಟಿದ್ದೀವಿ ಸರ್.
ಓಹೋ, ಈ ರೀತಿ ಬಾಟಲ್ಗೆ ಹಾಕ್ಕೊಳ್ಳೋದು ಇದನ್ನು.
ಓಕೆ, ಎಸ್, ಈ ರೀತಿ ಹಾಕೋದು ಸರ್.
Okay, super.
ಅದಾದ್ಮೇಲೆ ಇನ್ನೊಂದೇನೆಂದ್ರೆ ಹ್ಯಾಂಡ್ ಬೆಲ್ಟ್.
ಓಕೆ, ಹಾಂ,
ಎಲ್ಲಿ Stroke ಆಗಿರುತ್ತಲ್ಲ ಆ ಜಾಗಕ್ಕೆ ಇದನ್ನ ಕಟ್ಕೋಬೇಕು.
ಓಕೆ.
ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ
ನಾನೊಂದು ಕೇಳ್ಪಟ್ಟಿದ್ದೆ, ಈ ಜ್ವರ ಬಂದವರು ಅಥವಾ ಕೆಲವೊಂದು ಸಲ ಏನಾದರೂ ಒಂದು ಸ್ವಲ್ಪ ನೋವು ಆ ಥರ ಇದ್ದವರು ಕೂಡ ಇದನ್ನ ಕಟ್ಕೋಬಹುದು ಕೈಗೆ ಅಂತ.
ಸರ್. ನನಗೆ ಒಂದಿಷ್ಟು ಉದಾಹರಣೆಗಳು ಹೇಳ್ತೀನಿ ನಾನು.
ಶುಗರ್ ಪೇಷಂಟ್ ಕೂಡ ಕಟ್ಕೋಬಹುದು. ಹಾಂ ಹಾಂ, ಓಕೆ ಓಕೆ, ಹಾಂ
ಇದು ಶುಗರ್ ಬಂದಿರೋರು ತೋರಿಸ್ತೀನಿ ಸರ್, ನಾನು ನಿಮಗೆ ಕಟ್ತೀನಿ. ಸಕ್ಕರೆ ಕಾಯಿಲೆ ಇರುವಂತವ್ರು ಬಲಗಡೆ ಕೈ ಕಟ್ಕೋಬೇಕು, BP ಇರ್ತಕ್ಕಂಥವ್ರು ಎಡಗಡೆ ಕಟ್ಕೋಬೇಕು.
ಹಾಂ, ಓಕೆ ಓಕೆ,
ನನಗೇನು ಇಲ್ಲ ಏನು ಬರಬಾರ್ದು ಅಂದ್ರೆ ಇಲ್ಲಿ ಕಟ್ಕೋಬೇಕು.
ಹಾಂ, ಓಕೆ ಓಕೆ, ಸೂಪರ್ ಅಲ್ಲ. ಈಗ ಟ್ರಾವೆಲಿಂಗ್ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡುವಾಗ ಇದನ್ನ ಕಟ್ಕೊಂಡು.
ನೀವು ನೋಡ್ತಾ ಇರ್ಬೋದು ಸರ್. ನೀವು ಕಾರ್ ಓಡಿಸ್ತಾ ಇದ್ದೀರಾ, ಕಟ್ಕೊಂಡು ಕಾರ್ ಓಡಿಸಿ.
ಓಕೆ, ಹಾಂ,
ಇಲ್ಲ ನೀವು ಬೈಕ್ ಓಡಿಸ್ತಾ ಇದ್ದೀರಾ, ಕಟ್ಕೋಬಹುದು.
ಓಕೆ, ಹಾಂ ಹಾಂ,
ನೀರಿಗೆ ತೋಯಿಸ್ಬೇಡಿ, ಏನಕ್ಕಂದ್ರೆ ಮ್ಯಾಗ್ನೆಟ್ ಹಾಳಾಗುವಂತ ಚಾನ್ಸಸ್ ತುಂಬಾ ಇರುತ್ತೆ.
ಓಕೆ
ಅದಾದ್ಮೇಲೆ ಏನಂತಂದ್ರೆ ವರ್ಕ್ ಮಾಡ್ತಾ ಇರ್ತೀರಿ, ಹಾಕೊಂಡು ವರ್ಕ್ ಮಾಡ್ಬೋದು.
ಓಕೆ, ತುಂಬ ಒಳ್ಳೇದು ಹೆಲ್ತ್.
ತುಂಬಾ ಒಳ್ಳೆ ರಿಸಲ್ಟ್ ಇರ್ತಕ್ಕಂಥ ಪ್ರಾಡಕ್ಟ್ ಸರ್.
ಅಂದರೆ ನಮ್ಮ ಬಾಡಿ ಎಲ್ಲೂ ಕೂಡ ಅರ್ಥ ಆಗೋದಿಲ್ಲ, ಅರ್ಥಿಂಗ್ ಆಗೋದಿಲ್ಲ ನೋಡಿ, ಹಾಗಾಗಿ ಇದು ಹೆಲ್ಪ್ಫುಲ್.
ಹೌದು ಹೌದು ಸರ್. ಮುಂಚೆ ನಾವು ಸಗಣಿ ಕಸ ಹೊಡೆದು ನೆಲ ಮೇಲೆ ಮಲ್ಕೊಳ್ತಿದ್ವಿ, ಅದನ್ನ ನಾವು ಯಾವತ್ತೂ ಮರ್ತಿಲ್ಲ.
Yes yes yes
so ಅದ್ರ ಮೇಲೆ ಈಗ ಏನ್ ಮಾಡಿದೀವಿ, ಟನ್ ಗಂಟ್ಲೆ ಕಬ್ಬಣ ನೆಲದಲ್ಲಿ ಹಾಕಿದೀವಿ, ಅರ್ತ್ ಪವರ್ ಕಳ್ಕೊಂಡಿದೀವಿ.
yes,
ಈಗ 5 ಎಲಿಮೆಂಟ್ಸ್ ಅಂತ ಹೇಳ್ತೀವಿ, ಪಂಚಭೂತಗಳು ಅಂತ ಹೇಳ್ತೀವಿ. ಗಾಳಿ, ನೀರು, ಬೆಂಕಿ, ಬೆಳಕು, ಆಕಾಶ, ಭೂಮಿ.
ಹೌದು ಹೌದು,
ಈ ಭೂಮಿ ಅಂತಂದ್ರೆ ಮ್ಯಾಗ್ನೆಟ್, ಅಯಸ್ಕಾಂತ ಅಂತ ಹೇಳ್ತೀವಿ, ಅಯಸ್ಕಾಂತೀಯ ಗುಣ ಅಂತ ಹೇಳ್ತೀವಿ.
ಎಸ್ ಎಸ್ ಎಸ್, ಹೌದು ಹೌದು ಹೌದು. ಭೂಮಿ ಬರಿಗಾಲಲ್ಲಿ ನಾವು ಓಡಾಡೋದಿಲ್ಲ, ನಿಂತರೂ ಕೂಡ ಟೈಲ್ಸ್ ಮೇಲೆ ನಿಂತಿರ್ತೀವಿ, ಏನು ಏನು ಟಚ್ ಆಗೋದಿಲ್ಲ.
ಹೌದು, ಭೂಮಿಗೆ ನಮಗೆ ಕನೆಕ್ಷನ್ ಇಲ್ಲ ಸರ್, ಅದಕ್ಕೋಸ್ಕರ ಆಗ್ತಾ ಇದೆ.
ಕರೆಕ್ಟ್ ಕರೆಕ್ಟ್, ಹಾಂ ಹಾಂ,
ಅದಾದ್ಮೇಲೆ ನೀವು ನೋಡ್ತಾ ಇರ್ಬೋದು ಮ್ಯಾಗ್ನೆಟಿಕ್ ಬೆಡ್ ಈ ರೀತಿ ಬರುತ್ತೆ.
ಓಕೆ, ಇದು ಹ್ಞೂ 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 ಓ, ಇಷ್ಟು ದೊಡ್ಡಕ್ಕಿರುತ್ತೆ.
ಒಂದು ಪಿಲ್ಲೋ ಬರುತ್ತೆ ಸರ್ ಅದರಲ್ಲಿ. ಹೌದು ಸರ್. ಜಸ್ಟ್ ಇದ್ರ ಮೇಲೆ ಒಂದು ತೆಳುವಾದ ಬಟ್ಟೆ ಹಾಸ್ಬೇಕು, ಏನಕ್ಕಂದ್ರೆ ಗಲೀಜ್ ಆಗ್ಬಾರ್ದು ಅಂತ.
ಓ, ಆರಾಮಾಗಿ. ಹಾಂ, ಓಕೆ,
ವರ್ಷಕ್ಕೊಂದ್ಸತಿ ಇದನ್ನ ವಾಶ್ ಮಾಡ್ಬೋದು. 25 ವಾಶ್ ಗ್ಯಾರಂಟಿ ನಮ್ಮ ಸಂಸ್ಥೆ ಕೊಡುತ್ತೆ.
25 ವರ್ಷ.
ವಾಶ್ 25 ವರ್ಷ ಗ್ಯಾರಂಟಿ.
ಓಕೆ, ಏನು ಪ್ರಾಬ್ಲಮ್ ಆಗೋದಿಲ್ಲ.
ಹೌದು ಸರ್.
ಇದ್ರ ಒಳಗಡೆ ಮ್ಯಾಗ್ನೆಟ್ ಇರುತ್ತೆ.
ಮ್ಯಾಗ್ನೆಟ್ ಇರುತ್ತೆ. ಅದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಲೈವಲ್ಲಿ ತೋರಿಸ್ತೀನಿ ಸರ್.
ಓಕೆ,
ನೋಡ್ತಾ ಇರ್ಬೋದು ನೀವೀಗ 10, 8, 12 ಇದೆ.
10. ಹೌದು ಹೌದು ಹೌದು.
10, 12 ವರೆಗೂ ಬರುತ್ತೆ.
30. ಓ, 100 ಬಂತು. ಓ, 100 ಇದೆ
ಓಕೆ,
ನೋಡಿ.
ಆಮೇಲೆ ಇದರಲ್ಲಿ ನೋಡ್ತಾ ಇರ್ಬೋದು ಸರ್ ನೀವು.
ಹ್ಞೂ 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 100 ಬಂತು.
ಅದಾದ್ಮೇಲೆ ಮ್ಯಾಗ್ನೆಟಿಕ್ ಬೆಲ್ಟಲ್ಲೂ ಕೂಡ ಬರುತ್ತೆ ಸರ್.
ಹ್ಞೂ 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 ಸೂಪರ್ ಸರ್. ಎಸ್, ಈ ಭಾಗ ಈ ಭಾಗ ಮೇಲ್ಗಡೆ ಇರಬೇಕಲ್ವ?
ಇದು ಮೇಲ್ಭಾಗ ಇರ್ಬೇಕು ಸರ್. ಹೌದು ಸರ್, ಹೆಸರಿರುವಂತ ಭಾಗ ಮೇಲಿರ್ಬೇಕು.
ಇದು ಈ ಸ್ಟಿಕ್ಕರ್ ಇದೆಯಲ್ಲ ಮೇಲಿರಬೇಕು.
ಇದನ್ನ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀನಿ, ಗರ್ಭಿಣಿ ಹೆಣ್ಮಕ್ಳು, ಹಾರ್ಟ್ ಅಲ್ಲಿ ಫೇಸ್ ಮೇಕರ್ ಹಾಕಿರ್ತಕ್ಕಂಥವ್ರು, ಮತ್ತೆ ಡಿಜಿಟಲ್ ಇನ್ಸುಲಿನ್ ಮೀಟರ್ ಹಾಕಿರ್ತಕ್ಕಂಥವ್ರು ಬಳಸಬಾರ್ದು.
ಹ್ಞೂ ಹಾಂ, ಓಕೆ, ಹಾಂ,
ಅದು ಬಿಟ್ರೆ sugar, BP, thyroid, ulcer, cancer, migraine, psoriasis ಎಲ್ಲ ಕಾಯಿಲೆಗೂ ಇದು ಕೆಲಸ ಮಾಡುತ್ತೆ.
ಕೆಲಸ ಮಾಡುತ್ತೆ.
ಎಲ್ಲ ಕಾಯಿಲೆಗೂ ನಾ ಹೇಳ್ತಾ ಇರೋದು, ಇಂಥ ರೋಗ ಅಂತ ಇಲ್ಲ, ಎಲ್ಲ ಕಾಯಿಲೆಗೂ.
ಹಾಂ ಹಾಂ ಹಾಂ, ಓಕೆ, ಹಾಂ,
ಆಮೇಲೆ ನನಗೇನು ಕಾಯಿಲೆ ಇಲ್ಲ ಮುಂದೆ ಬರಬಾರ್ದು ಅಂದ್ರೆ ಅವರು ಬಳಸ್ಬೋದು.
ಬಳಸ್ಬೋದು. Yes yes yes.
Before use better than cure ಅನ್ನೋ ರೀತಿ.
ಓಕೆ, ಈಗ Lakva ಹೊಡೆದು ತುಂಬ ಓಡಾಡೋಕ್ಕಾಗಲ್ಲ, ನಂಗೆ ಹೇಳೋಕ್ಕಾಗಲ್ಲ ಅಂತ ಇರುವವರು ಕೂಡ ಇದನ್ನು ಬಳಸಿ ಎದ್ದಿರೋದು, ಓಡಾಡಿರುವಂಥ ಉದಾಹರಣೆ ನಿಮ್ಮ ಹತ್ರ ಇದೆ.
ಅದು ಹಿಸ್ಟ್ರಿ ಸರ್, ಸಾವಿರಾರು ಜನ ಇದ್ದಾರೆ, ನಿಮಗದು ಗೊತ್ತಿದೆ.
ಹಾಂ, ಓಕೆ ಓಕೆ, ಎಸ್ ಎಸ್ ಎಸ್, ಖಂಡಿತ.
ಹಾ ಸರ್,
ನಾನು ಕೂಡ ಇಲ್ಲಿಗೆ ಬಂದಾಗ ಕೆಲವೊಬ್ರು ಬಂದು ಮಾತಾಡಿರೋರನ್ನ ನಾನು ನೋಡಿದ್ದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ನೆಕ್ಸ್ಟ್ ಬೇರೆ ಏನಿದೆ?
ಸರ್ ಈಗ ನಾನು ನಿಮಗೆ ಒಂದು ಡೆಮೋ ತೋರಿಸ್ತೀನಿ, ಅದಾದ್ಮೇಲೆ ಮಷಿನ್ ಬಗ್ಗೆ ತೋರಿಸೋಣ.
ಓಕೆ, ಎಸ್,
ಇದು ಈಗ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಕ್ಲಿಯರ್ ಆಗ್ಬಿಡ್ಲಿ ಜನರಿಗೆ.
ಹಾಂ ಹಾಂ, ಎಸ್
ಸೊ ಈಗ ನಾನೀಗ ಒಂದು ಮ್ಯಾಗ್ನೆಟಿಕ್ ಬೆಲ್ಟ್ ಕಟ್ಟಿರ್ತಕ್ಕಂಥ ಒಂದು ವಾಟರ್ ಬಾಟ್ಲ್ ಇದೆ ನಲ್ಲಿ, ನಿಮ್ ಕಣ್ಣೆದುರುಗಡೆ ನೀರು ತುಂಬಿಸಿದ್ದೀನಿ.
ಎಸ್ ಎಸ್, ಹೌದು, ಕರೆಕ್ಟ್. ಹಾಂ,
ಇದನ್ನ ನಾನು ನಿಮಗೆ ಕುಡಿಸಿ ಯಾವ ರೀತಿ ರಿಸಲ್ಟ್ ಬರುತ್ತೆ, ಸಡನ್ ಆಗಿ ಯಾವ ರೀತಿ ನಮಗೆ ಎನರ್ಜಿ ಬರುತ್ತೆ ಅಂತ ತೋರಿಸ್ತೀನಿ ಸರ್. ನಾವೀಗ ಒಂದು ವ್ಯಕ್ತಿಯನ್ನ ಎರಡು ಬೆರಳಿಂದ ಎತ್ತಕ್ಕೆ ಸಾಧ್ಯ ಆಗುತ್ತಾ?
ಹ್ಞೂ ಹ್ಞೂ ಇಲ್ಲ.
ಇಲ್ಲ. ಆಗುತ್ತಾ ಇಲ್ವಂತ ನಾವು ಡೆಮೋ ಮಾಡಿ ನೋಡೋಣ.
ಓಕೆ
ಆಮೇಲೆ ಈ ಡೆಮೋನ ನೀವು ಮ್ಯಾಗ್ನೆಟಿಕ್ ಬೆಲ್ಟ್ ತರಿಸ್ತೀರಲ್ಲ, ಅಲ್ಲೇ ಇರುವಂತ 4 ಜನನ ಕರ್ಕೊಂಡು ಡೆಮೋ ಮಾಡಿ ವಿಡಿಯೋ ಮಾಡಿ ನಮಗೆ ಕಳಿಸಿದ್ರೆ ನಾವು ನಿಮಗೆ ಒಂದು ಮ್ಯಾಗ್ನೆಟಿಕ್ ಬೆಲ್ಟ್ ಅನ್ನ ಕಳಿಸ್ತೀವಿ ವೀಕ್ಷಕರಿಗೋಸ್ಕರ.
ಓಕೆ, ಓ, ಫ್ರೀಯಾಗಿ ಫ್ರೀಯಾಗಿ.
ಹೌದು ಸರ್, ನಮಗೇನಂದ್ರೆ ಡೆಮೋ ರಿಸಲ್ಟ್ ಬರಲಿ ಅಂತ ಹೇಳಿ.
ಓಕೆ ಓಕೆ ಓಕೆ, ಸೂಪರ್. ಹಾಂ,
ಓಕೆ, ಈ ಡೆಮೋನ ಮಾಡಿ ನಮಗೆ ಕಳಿಸ್ಬೇಕು.
ಓಕೆ
ನಮ್ಮ ಸಂಸ್ಥೆ ಒಂದು ಮ್ಯಾಗ್ನೆಟಿಕ್ ಬೆಡ್ನ ತರಿಸ್ಕೊಂಡು ಯೂಸ್ ಮಾಡಿ ಇದ್ರ ಡೆಮೋನ ಮಾಡಿ ನಮಗೆ ಅದ್ರ ವಿಡಿಯೋ ಪಾಸಿಟಿವ್ ಆರ್ ನೆಗೆಟಿವ್ ನಿಮ್ಮ ಕೈಲೇ ಮಾಡಕ್ ಬಂದ್ರೆ ಮಾಡಿ, ಇಲ್ಲ ನಮ್ಗೆ ಕೇಳಿದ್ರೆ ನಾವೇ ಹೇಳ್ಕೊಡ್ತೀವಿ ನಿಮಗೆ. okay, So ನೋಡ್ತಾ ಇರ್ಬೋದು ಎರಡು ಬೆರಳು ಸರ್ ಈ ತರ ಜೋಡಿಸಿ, ನೀವು ಜೋಡಿಸ್ರಿ.
Okay okay, super. ಹ್ಞೂ
ಓಕೆ, 4 ಕಡೆಗೆ ಸರ್, ಒಂದು ಇಲ್ಲಿ, ಒಂದು ಇಲ್ಲಿ, ಒಂದು ಅಲ್ಲಿ.
ಹ್ಞೂ ಹ್ಞೂ ಓಕೆ.
ಹಿಂದೆ ಹಾಕೊಂಡು ಕೂತ್ಕೊಳ್ಳಪ್ಪ.
ಇವನು ತುಂಬ ವೆಯ್ಟ್ ಇದ್ದಾನೆ.
Yes sir,
ಇಷ್ಟ ಆಗುತ್ತಷ್ಟೆ,
ಆಗ್ತಾ ಇಲ್ಲ ಅಲ್ವಾ ಸರ್?
ಇಷ್ಟ ಆಗುತ್ತಷ್ಟೆ. ಓಕೆ, ಹಾಂ,
ಆಗ್ತಾ ಇಲ್ಲ. ಈಗ ನಾವು ಮ್ಯಾಗ್ನೆಟಿಕ್ ವಾಟರ್ನ ಕುಡಿಯೋಣ ಸರ್.
ಓಕೆ,
ಈಗ ನೀರಿನ ಬಗ್ಗೆ ನಾವು ಹಂಗೆ ಕುಡಿತಾನೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಹೇಳ್ತಾ ಹೋಗ್ತೀನಿ.
ಹಾಂ,
ತೊಗೊಳ್ಳಿ ಸರ್, ನೀವು ಕುಡಿ.
ಹ್ಞೂ
ಅವ್ರಿಗೂ ಕೊಡಿ ಸರ್. ಈಗ ಏನಂದ್ರೆ ಸರ್, ನೀರು H2O1 ಅಂತ ಹೇಳ್ತೀವಿ.
ಹ್ಞೂ
ಇದರಲ್ಲಿ ಏನಂದ್ರೆ ಮ್ಯಾಗ್ನೆಟ್ ಇಂದ ಪವರ್ ಏನು ಅಂತಂದ್ರೆ ಗಾಳಿಯನ್ನ, ಆಕ್ಸಿಜನ್ ಜಾಸ್ತಿ ಮಾಡೋದು.
ಓಕೆ.
ಓಕೆ, ಇದರಲ್ಲಿ ಆಲ್ರೆಡಿ ನೀರು ಏನಂದ್ರೆ 1% ಇರುತ್ತೆ.
ಹ್ಞೂ ಓಕೆ.
ಓಕೆ, ಗಾಳಿ ಆಕ್ಸಿಜನ್.
ಹಾಂ. ಹ್ಞೂ ಹ್ಞೂ
ಈಗ ಇದೇನಾಗುತ್ತೆ ಅಂದ್ರೆ 3% ಆಗುತ್ತೆ, ಅಂದ್ರೆ 3 ಪಟ್ಟು ಜಾಸ್ತಿ ಆಗುತ್ತೆ ಮ್ಯಾಗ್ನೆಟಿಕ್ ಬೆಲ್ಟ್ ಹಾಕಿರೋದ್ರಿಂದ.
ಓಕೆ ಓಕೆ.
ಈ ನೀರು ಕುಡಿಯೋದ್ರಿಂದ ನಮಗೆ ಸಡನ್ ಆಗಿ ಒಂದು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ.
ಓಕೆ.
ಅದೇ ರೀತಿ ಸರ್, ಈಗ 1 2 3 ಹೇಳ್ತೀನಿ, ಮತ್ತೆ ಎತ್ತಬೇಕು ಸರ್.
ಹಾಂ. ಅಲ್ಲ, ಇಷ್ಟು ಬೇಗ ಬರುತ್ತಾ ಅಂತ ಇದು?
ಇದು ಏನಾಗುತ್ತೆ ಅಂದ್ರೆ ಡೈರೆಕ್ಟ್ ಬ್ಲಡ್ ಜೊತೆ ಕೆಲಸ ಮಾಡುತ್ತೆ, ಸೆಲ್ಸ್ಗೆ ಇದು ಪವರ್ ಕೊಡುತ್ತೆ.
ಓಕೆ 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 ಹಾಂ ಹಾಂ.
ಓಕೆ, ಇದು ನಮಗೇನಂತಂದ್ರೆ ಗಂಟೆ ಗಂಟೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಈಗ ನೀವೇ ಬೇಕಾದ್ರೆ ನೋಡಿ, ತುಂಬಾ ಆಯಾಸ ಆಗಿ ಕೆಲಸ ಮಾಡಿ ಮನೆಗೆ ಬಂದು ಇದ್ರಲ್ಲಿ ಒಂದು ಗ್ಲಾಸ್ ನೀರು ಕುಡಿದ್ರೆ, ಮ್ಯಾಗ್ನೆಟ್ ಇರ್ತಕ್ಕಂಥದ್ದು ನಮ್ಮ ಹತ್ರ ಬೆಲ್ಟ್ ಪ್ಯಾಡ್ ಎಲ್ಲ ಬರುತ್ತೆ, ಒಂದು ಗ್ಲಾಸ್ ನೀರು ಕುಡಿದ್ರೆ ಎಷ್ಟೋ ಸುಸ್ತು ಕಮ್ಮಿ ಆಗುತ್ತೆ ನಮಗೆ.
ಹ್ಞೂ ಓಕೆ ಓಕೆ ಹಾಂ.
ಈಗ ನಾವು ಲೈವ್ ಎನರ್ಜಿ ತೋರಿಸ್ಬಿಡೋಣ ಸರ್.
ಎಸ್ ಎಸ್ ಎಸ್, ಖಂಡಿತ.
ಎತ್ರಿ.
ಹ್ಞೂ.
ಓಕೆ, ಕರೆಕ್ಟಾಗಿ 1 2 3 ಹೇಳ್ತೀನಿ. 1 2 3 ಸರ್.
ಓ, ಆರಾಮಾಗಿ ಬಂದಲ್ಲ ಇವನು.
ಹೌದು ಸರ್, ಇನ್ನೊಂದ್ಸತಿ ಎತ್ತಣ ಬನ್ನಿ ಸರ್, ಅದರಲ್ಲಿ ಏನಿದೆ
ಇದು ಒಳ್ಳೆ ಬಂದಿದೆ. ಓಕೆ, ನೋಡಿ ಹೆಂಗೆ ಸಾಧ್ಯ ಇದು ಅಂತ.
ಸರ್. ಇದಕ್ಕೆ ನಾವೇನಂತ ಹೇಳ್ತೀವಿ ಅಂದ್ರೆ ಸಡನ್ ಆಗಿ ಎನರ್ಜಿ ಇನ್ಕ್ರೀಸ್ ಆಗುತ್ತೆ ನಮ್ಮ ಬಾಡಿ ಒಳಗಡೆ. ನೀವು ಎಷ್ಟೋ ನೋಡ್ತಾ ಇರ್ತೀರಿ, ತುಂಬಾ ಸುಸ್ತಾಗಿ ಬಂದು ಒಂದು ಕಪ್ ಟೀ ಕುಡಿದ ತಕ್ಷಣ ಎನರ್ಜಿ ಬಂತು, ಟೆನ್ಷನ್ ಕಮ್ಮಿ ಆಯ್ತು.
ಓಕೆ.
ಇವೆಲ್ಲ ಹೆಂಗ್ ಸಾಧ್ಯ ಅಂದ್ರೆ ಇವು ಬ್ಲಡ್ ಜೊತೆ ಕೆಲಸ ಮಾಡ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ
ಅಬ್ಬಾ, ನೋಡಿ, ಇದೊಂಥರ ಮಿರಾಕಲ್ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಇದು ಹೆಂಗೆ ಒಂದು 2 ಮಿನಿಟ್ಸಲ್ಲಿ ಹೆಂಗೆ ಸಾಧ್ಯ ಇದು ಅಂತ ಹೇಳಿ. ಸೊ ಇದೆಲ್ಲ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಈ ಬೆಡ್ಡನ್ನು ನೀವು ತಗೊಂಡ್ರೇನೆ ಗೊತ್ತಾಗೋದು.
ತಗೊಳ್ಳಿ ಸರ್. ಅದಾದ್ಮೇಲೆ ಇಲ್ಲಿಗೆ ಬರ್ರಿ, ಆಮೇಲೆ ನಮ್ಮ ಹತ್ರ ಒಂದಿಷ್ಟು ವಿಡಿಯೋಗಳಿದಾವೆ, ನಾನು ನಿಮ್ಗೆ ಅದನ್ನ ಕಳಿಸ್ತೀನಿ.
ಹಾಂ ಹಾಂ. ಓಕೆ.
ವೀಕ್ಷಕರು ಇಲ್ಲಿ ನೋಡಿ ಬಂದು ಈ ಡೆಮೋ ನೋಡಿ ಮ್ಯಾಗ್ನೆಟಿಕ್ ಬೆಡ್ ತಗೊಂಡು ಹೋಗಿರೋರು ಇಲ್ಲಿ ಮಾಡೋವಾಗ ಮಾಡಿರೋ ಕೆಲವೊಂದಿಷ್ಟು ವಿಡಿಯೋಗಳಿದಾವೆ, ಅದನ್ನ ಕಳಿಸ್ತೀನಿ, ಇಲ್ಲಿ ಅಪ್ಲೋಡ್ ಮಾಡಿ
ಹಾಂ ಹಾಂ. ಕಳಿಸಿ ನನಗೆ, ಸಾಧ್ಯ ಆದರೆ ಅದನ್ನು ಕೂಡ ನಾನು ಹಾಕ್ತೀನಿ. ಎಸ್, ಈಗ ನೆಕ್ಸ್ಟ್ ಸರ್.
ಸರ್. ನೆಕ್ಸ್ಟ್ ಅದೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ ಹೇಳಿದ್ನಲ್ಲ, ಮಷಿನ್ ಬಗ್ಗೆ, ಅದನ್ನ ಬ್ರೀಫ್ ಆಗಿ ನಾವು ಸ್ವಲ್ಪ ನೋಡೋಣ.
ಓಕೆ ಓಕೆ. ಹಾಂ ಹಾಂ. ಓಕೆ ಓಕೆ.
ಈಗ ಪ್ಯಾರಲಿಸಿಸ್ Stroke ಆಗಿರುವಂತ ವ್ಯಕ್ತಿಗೆ ಯಾವ ರೀತಿ ಡೆಮೋ ತೋರಿಸ್ತೀವಿ ಅಂತ ತೋರಿಸ್ತೀನಿ ಸರ್, ಯಾವ ರೀತಿ ಕೆಲಸ ಮಾಡುತ್ತೆ ಬನ್ನಿ ಸರ್.
ಹ್ಞೂ. ಓಕೆ ಓಕೆ.
ಈಗ ನೋಡಿ ಸರ್, ಇದು ಒಂದು ಸ್ಟಿಕ್ಕರ್.
ಹಾಂ. ಓಕೆ.
ಓಕೆ, ಪ್ಯಾಚಸ್ ಬರುತ್ತೆ, ಕೈ ಮುಂದೆ ಮಾಡ್ರಿ.
ಹಾಂ. ಓಕೆ
ಓಕೆ, ಈಗ ನೋಡ್ರಿ, ಕೈ ಅಂದ್ರೆ ಏನಾಗಿರುತ್ತೆ, ಕೈಗೆ ಪ್ರಾಬ್ಲಮ್ ಆಗಿರುತ್ತೆ, ಬಲಗೈ ಅಥವಾ ಎಡಗೈಗೆ.
ಓಕೆ.
ನಾವೇನ್ ಮಾಡೋಣ ಅಂದ್ರೆ ಇದನ್ನ ಹಚ್ಚೋಣ ಈ ತರ.
ಹ್ಞೂ ಹ್ಞೂ. ಹಿಂಗೆ ಹಚ್ಚೋದು.
ಓಕೆ, ಹಾ, ಸಿಂಪಲ್ ಸರ್.
ಓಕೆ, ಸೂಪರ್.
ಈ ಮಷಿನ್ನ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್, ಇದಕ್ಕೆ ಯಾವುದೇ ಟೆಕ್ನಿಷಿಯನ್ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ಓಕೆನಾ ಸರ್?
ಏನು ಮಾಡ್ತೀರಿ ಇದು ಕೈಗೆ ಹಚ್ಚಿ?
ತೋರಿಸ್ತೀನಿ ಸರ್ ನಾನು ನಿಮಗೆ.
ಹಾಂ ಹಾಂ.
ಈ ರೀತಿ ಕನೆಕ್ಷನ್ ಕೊಡ್ಬೇಕು ಸರ್, ಇದಕ್ಕೊಂದು ಕೇಬಲ್ ಕೊಟ್ಟಿರ್ತೀವಿ.
ಓಕೆ.
ಇದು ಮನೇಲಿ ಯೂಸ್ ಮಾಡೋದು ಸರ್. ವಿಡಿಯೋ ಕಾಲ್ ಮುಖಾಂತರ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ಹಾಂ.
ಅತ್ತಿ ನಿಮಗೆ ಭಾಳ ಇನ್ಫಾರ್ಮೇಶನ್ ಬೇಕಂದ್ರೆ ಇಲ್ಲಿಗೆ ಬಂದು ತೊಗೊಂಡು ಹೋಗ್ಬೋದು, ಯಾವ ರೀತಿ ಬೇಕಾದರೂ ಮಾಡ್ಬೋದು ಸರ್ ಇದನ್ನು.
ಓಕೆ. ಈ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಇಲ್ಲಿ ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ.
ಹಾಂ ಸರ್,
ಯಾರಾದರೂ ಬರೋರಿದ್ರೆ ಗೂಗಲ್ ಮ್ಯಾಪ್ ಕೂಡ ಇರುತ್ತೆ ಲಿಂಕು. ಇಲ್ಲಿಗೆ ಡೈರೆಕ್ಟ್ ಬರಬೇಕಂದ್ರೂ ಕೂಡ ಇಲ್ಲಿಗೆ ಬಂದು ತಗೊಂಡು ಹೋಗ್ಬೋದು.
ನೋಡಿ ಸರ್, ಎರಡನ್ನ ಇಲ್ಲಿಗೆ ಹಚ್ಚಬೇಕು, ಒಂದು ಈ ಕೈಗೆ, ಒಂದು ಈ ಕೈಗೆ.
ಹಾಂ. ಓಕೆ. ಎಸ್.
ಯಾವುದೇ ಉಪಕರಣಗಳನ್ನು ಬಳಸಬಾರ್ದು ಸರ್, ವಾಚು ಆ ಥರದ್ದೆಲ್ಲ.
ಹಾಂ.
ಬಟ್ ಈಗ ಡೆಮೋ ಆಗಿರೋದ್ರಿಂದ ಹಂಗೆ ತೋರ್ಸೋಣ. ಈಗ ನೋಡ್ತಾ ಇರ್ಬೋದು ಸರ್ ನೀವು, ಇಲ್ಲಿ ಆನ್ ಇದೆ, ಇಲ್ಲಿ ಚೇಂಜ್, ಇದು ಫಂಕ್ಷನ್ ಚೇಂಜ್ ಮಾಡೋದು ಬಾಡಿ.
ಹ್ಞೂ ಹ್ಞೂ. ಓಕೆ ಓಕೆ.
ಈಗ ನೋಡಿ, ಇವ್ರಿಗೆ ಇದನ್ನ ಕಾಲು ಇದ್ರ ಮೇಲೆ ಇಡ್ರಿ. ಈಗ ನೋಡ್ರಿ, ಬಾಡಿ ಮತ್ತೆ ಸೋಲು.
ಹ್ಞೂ ಹ್ಞೂ.
ಈಗ ನಾವು ಸೋಲಿ ಕೊಡೋಣ ಫಸ್ಟಿಗೆ.
ಓಕೆ.
ಓ, ಜುಮ್ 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 ಅನ್ನತ್ತೆ.
ಹೌದು ಸರ್.
ವಾ,
ಕೈ ಲೂಸ್ ಬಿಡು.
ಇದೀಗ ಇವ್ರ ಕಾಲು ಎಳಿತಿರೋದು, ಅದು ಮಿಷನ್ ಎಳಿತಿರೋದು.
ಹೌದು ಸರ್, ಇದು ಇವ್ರು ಮಾಡ್ತಾ ಇಲ್ಲ ಸರ್ ಇದನ್ನ.
ಓ ಹೋ ಹೋ,
ಓಕೆ, ನೀವು ನೋಡ್ತಾ ಇರ್ಬೋದು, ಕೈ ನೋಡ್ತಾ ಇರ್ಬೋದು ಸರ್, ಏನಾಗ್ತಾ ಇದೆ ನೋಡ್ರಿ ಇವ್ರಿಗೆ.
ಹಾಂ ಹಾಂ. ಓ, ಇಲ್ಲಿ ನೋಡಿ, ಟಕ್ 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 ಅಂತಿದೆ, ಎಳಿತಿದೆ,
ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಬ್ಲಡ್ ಸರ್ಕ್ಯುಲೇಷನ್ 10 ಪಟ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಸರ್.
ಒಂಥರ ಪಂಪ್ ಆಗುತ್ತೆ ಇದು, ಈ ಥರ ಎಳಿತಿದೆ.
ಹೌದು ಸರ್, ಬ್ಲಡ್ ಪಂಪ್ ಆಗ್ತಾ ಇರುತ್ತೆ.
ಇಲ್ಲಿ ನೋಡಿ, ಕೈ ಬೆರಳು ನೋಡಿ, ಅಬ್ಬಾ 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 ಅಬ್ಬಾ. ಇಲ್ಲಿ ನೋಡಿ ನೋಡಿ. ಓ, ಇಲ್ಲಿ ಪಾಯಿಂಟ್ ಇಷ್ಟು ನಿಮಿಷ ಅಂತ ಇಡ್ಬೋದು, ಡೈಲಿ ಇಷ್ಟು ನಿಮಿಷ ಇಡ್ಬೇಕು.
ಹೌದು ಸರ್, ಇದು 25 ನಿಮಿಷ ಪ್ರತಿದಿನ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ತಗೊಳ್ಳೋದ್ರಿಂದ 10,000 ಸ್ಟೆಪ್ಸ್ ಹಾಕಿದ್ದಕ್ಕೆ ಸಮ ಸರ್ ಇದರಲ್ಲಿ.
ಹಾಂ, ಓಹೋ, ಓಕೆ
ಈಗ ನಾವು ನಡಿಬೇಕು, ಎವ್ರಿ ಡೇ ವಾಕ್ ಮಾಡಬೇಕು, 10,000 ಸ್ಟೆಪ್ಸ್ ಹಾಕಿದ್ದಕ್ಕೆ ಸಮ ಇದ್ರ ಅರ್ಧ ಗಂಟೆ ಕೂತ್ಕೊಳ್ಳೋದು.
ಓಕೆ ಓಕೆ, ಇದ್ರ ಮೇಲೆ ಅರ್ಧ ಗಂಟೆ ಕೂತ್ಕೊಳ್ಳೋದು.
ಹೌದು ಸರ್, ಹೌದು, ಬ್ಲಡ್ ಸರ್ಕ್ಯುಲೇಷನ್.
ಹಾಂ ಹಾಂ ಹಾಂ, ಎಸ್. ನೋಡಿ ವೀಕ್ಷಕರೇ, ನನಗೆ ಒಂಥರ ಶಾಕ್ ಆಗ್ತಿದೆ, ಈ ಥರ ಎಳಿತಿದೆ ಇದು.
ಆಮೇಲೆ ಸರ್ ಇದ್ರದ್ದು, ಹೌದು,
ಇದು ಎಷ್ಟು ಬಾಡಿನ ಇಂಪ್ರೂವ್ ಮಾಡ್ಬೋದಲ್ವಾ? ಹಾಂ ಹಾಂ ಹಾಂ,
ಆಮೇಲೆ ನಾವು ಇದ್ರ ಡೆಮೋನ ನೀವು ಯಾವುದೇ ಊರಿಂದ ಬರ್ರಿ ಅಥವಾ ಯಾವಾಗಲೇ ನೋಡ್ಬೇಕು ಅನ್ಸಿದ್ರೆ ಫ್ರೀಯಾಗಿ ಇದನ್ನ ಅರ್ಧ ಗಂಟೆ ಟ್ರೀಟ್ಮೆಂಟ್ ಕೊಡ್ತೀವಿ ಸರ್ ನಾವು.
ಇಲ್ಲಿ ಓಕೆ, ಇಲ್ಲಿಗೆ ಯಾರಾದರೂ ಬಂದರೆ ಫ್ರೀ ಆಗಿದ್ರೆ ಟ್ರೀಟ್ಮೆಂಟ್ ತಗೊಂಡು ಹೋಗ್ಬೋದು.
ಹೌದು ಸರ್, ಫ್ರೀಯಾಗಿ. ಹೌದು ಸರ್, ಹೌದು. ಅದಾದ್ಮೇಲೆ ಫಿಸಿಯೋಥೆರಪಿ, ಇದು ಫಿಸಿಯೋಥೆರಪಿಗಿಂತ ಮೇಲು, ಅದಾದ್ಮೇಲೆ ಅಕ್ಯುಪಂಚರ್ ಥೆರಪಿಗಿಂತ ಮೇಲಿದು, ಅದಾದ್ಮೇಲೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಹೇಳ್ತೇವೆ ಇದಕ್ಕೆ.
ಹಾಂ, ಹ್ಞೂ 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 ಹ್ಞೂ
25 ಡಿಫ್ರೆಂಟ್ ಕೈಂಡ್ಸ್ ಆಫ್ ಮಸಾಜಸ್ ಇದರಲ್ಲಿ ಇರುತ್ತೆ.
ಓಕೆ,
ಅದಾದ್ಮೇಲೆ 30 ನಿಮಿಷ, 50 ನಿಮಿಷ, 80 ನಿಮಿಷ ಮಾಡ್ಬೋದು.
ಹ್ಞೂ
ಇದರಲ್ಲಿ 3 ಕ್ವಾಲಿಟಿ ಬರುತ್ತೆ ಸರ್.
ಓಕೆ ಓಕೆ, ಹಾಂ ಹಾಂ, ಓಕೆ, ಹಾಂ,
ಜನರಿಗೆ, ವೀಕ್ಷಕರಿಗೆ ಈಗಲೇ ಹೇಳ್ತೀನಿ ನಾನು. ಒಂದು 30 ಸ್ಪೀಡಿಂದು, ಒಂದು 55 ಸ್ಪೀಡಿಂದು, ಒಂದು 99 ಸ್ಪೀಡಿಂದು. ಓಕೆ, ಜನ ಏನ್ ಮಾಡ್ತಾರೆ ಅಂದ್ರೆ ನಾವು ಇದ್ರ ಇನ್ಫಾರ್ಮೇಶನ್ ಎಲ್ಲ ಹೇಳಿ ಕಳಿಸ್ತೀವಿ ಅವ್ರಿಗೆ, ಬಟ್ ಅವರು ಆನ್ಲೈನ್ ಸರ್ಚ್ ಮಾಡಿದಾಗ 30 ಸ್ಪೀಡಿಂದ ಆರ್ಡರ್ ಮಾಡಿ ತರಿಸ್ಬಿಡ್ತಾರೆ.
ಓ ಹೋ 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 ಹೋ
ಅಂದ್ರೆ ಎಲ್ಲ ಕಡೆಗೂ ಡೂಪ್ಲಿಕೇಟ್ ಐಟಮ್ಸ್ ಸಿಗ್ತಾ ಇರ್ತವೆ. ನಮ್ಮ ಸಂಸ್ಥೆ ಅಂದ್ರೆ ಅದರಲ್ಲೂ ಕೂಡ ನಂಬರ್ 1 ಐಟಮ್ ಆಗಿರೋದ್ರಿಂದ ಬೇಗ ಅದನ್ನ ಕಾಪಿ ಮಾಡ್ಬಿಡ್ತಾರೆ.
ಓ ಹೋ,
ಸೊ 30, 55 ಸ್ಪೀಡಿನ ತರಿಸ್ತಾರೆ, ಅದರಿಂದ ಅವರಿಗೆ ಏನು ಉಪಯೋಗ ಆಗ ಬರಲ್ಲ.
ಹಾಂ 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 ಹಾಂ.
ಅದಕ್ಕೆ ದಯವಿಟ್ಟು ಈ ತರ ನಂಬಿಕಸ್ಥ ಸಂಸ್ಥೆಗಳಿಂದ ತರಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟ.
ಹಾಗಾದರೆ ನಾವು ಎಸ್ ಬೇರೆ ಎಲ್ಲೋ ಸಿಗುತ್ತೆ, ಹಂಗೆ ಸಿಗುತ್ತೆ, ಹಿಂಗೆ ಸಿಗುತ್ತೆ ಅಂತ ತರಿಸ್ಕೊಳ್ಳೋದಕ್ಕಿಂತ ಈ ಥರ ಕ್ವಾಲಿಟಿ ಆಗಿರುವಂಥ ವಸ್ತುಗಳನ್ನು ನೀವು ತರಿಸ್ಕೊಂಡ್ರೆ ನಿಜವಾಗಿಯೂ ನಿಮ್ಮ ಹೆಲ್ತ್ ಜೊತೆಗೆ ನಿಮ್ಮ ಮೆಷಿನರಿ, ನೀವೇನು ಬೈ ಮಾಡಿರ್ತೀರ ಅದರ ಮೆಷಿನರಿ ಕೂಡ ತುಂಬ ಚೆನ್ನಾಗಿರುತ್ತೆ, ಬಾಳಿಕೆ ಕೂಡ ಬರುತ್ತೆ ಅಲ್ವಾ
ಆಮೇಲೆ 2 ವರ್ಷ ಗ್ಯಾರಂಟಿ ವಾರಂಟಿ ಇರುತ್ತೆ ಸರ್ ಅದಕ್ಕೆ.
ನಿಮ್ಮ ಕಡೆಯಿಂದ?
ಹೌದು, ನಮ್ಮ ಕಡೆಯಿಂದ.
ಓಕೆ, ಎಸ್, ಖಂಡಿತ. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ಒಂದೇ ವಿಡಿಯೋದಲ್ಲಿ ಕೊಟ್ವಿ ನಾವು. ಜಸ್ಟ್ ಇವ್ರ ಹತ್ರ ಕೇಳಿದೆ ನಾನು, Lakva ಹೊಡೆದಿರೋರ್ಗೆ ಏನಾದರೂ ಒಂದು ಬೆನಿಫಿಟ್ ನಿಮ್ಮ ಕಡೆಯಿಂದ ಇದೆಯಾ ಸರ್, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ ಕೇಳಿದೆ. ಹಾಗಾಗಿ ಈ ಎಲ್ಲ ವಿಚಾರಗಳು ಇವತ್ತು ತೆರ್ಕೊಂತು ಅಂತ ಹೇಳ್ಬೋದು. ನೋಡಿ, ಒಂದು ವಾಟರ್ ಬಾಟ್ಲಿಂದ ಅಷ್ಟು ಪವರ್ ಇದೆ, ಜೊತೆಗೆ ಮ್ಯಾಗ್ನೆಟಿಕ್ ಬೆಡ್ಡಿಂದ ಇದೆ, ಮತ್ತೆ ಈ ಒಂದು ಮೆಷಿನಿಂದ ಇಷ್ಟೆಲ್ಲ ಬಾಡಿಗೆ ಏನು ಬೇಕು ಅಂದ್ರೆ, ಈಗ ಒಂದು ರಕ್ತ ಸಂಚಲನ ಸರಿಯಾಗಿ ಆಗಿಲ್ಲ ಅಂತ ಹೇಳಿದ್ರೆ ಈ ಎಲ್ಲ ಸಮಸ್ಯೆಗಳು ಬರೋದು.
ಹೌದು ಸರ್, ಹೌದು
ಅದು ಕರೆಕ್ಟಾಗಿ ಆಗಬೇಕು ಅಂದ್ರೆ ನಾವು ಕರೆಕ್ಟಾಗಿ ಕೆಲಸ ಮಾಡಬೇಕು, ನಾವು ತಿನ್ನೋ ಫುಡ್ ಚೆನ್ನಾಗಿರ್ಬೇಕು, ನಮ್ಮ ಬಾಡಿ ಅರ್ಥಿಂಗ್ ಆಗಬೇಕು.
ಹೌದು ಹೌದು, ಆಗ್ತಾ ಇಲ್ಲ ಸರ್.
ಇವು ಯಾವುದು ಆಗ್ತಾ ಇಲ್ಲ, ಎಲ್ಲೂ ಕೆಲಸ ಮಾಡೋಕೆ ಆಗ್ತಾ ಇಲ್ಲ ನಮಗೆ. ನಾವು ಮೈ ದುಡಿದು ಬೆವರು ಸುರಿಸಿ ಇವತ್ತಿನ ಕೆಲಸ ಯಾವುದು ನಡೀತಾ ಇಲ್ಲ. ಸೊ ಹಂಗಾಗಿ ಅಂಥವ್ರಿಗೆ ಈಗ ಬೆಂಗಳೂರಲ್ಲಿ MNC ಕೆಲಸ ಮಾಡೋರಿಗೆ, ದೊಡ್ಡ ದೊಡ್ಡ ಕಂಪನಿ,
ನಡೀತಾ ಇಲ್ಲ. ಹೌದು, ಈಗ ಕಂಪ್ಯೂಟರ್ ವರ್ಕ್ ಮಾಡುವಂಥವ್ರಿಗೆ ಕುತ್ಕೊಂಡೇ ಇದನ್ನ ಆನ್ ಮಾಡ್ಕೊಂಡು ಕಂಪ್ಯೂಟರ್ ವರ್ಕ್ ಮಾಡ್ಬೋದು.
ಎಸ್ ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೊಂತೀನಿ.
ಹಾ,
ಯಾರಾದರೂ Stroke ಆಗಿರುವಂಥ ವ್ಯಕ್ತಿ ನಿಮ್ಮ ಹತ್ತಿರದಲ್ಲಿ ಯಾರಾದರೂ ಇದ್ದರೆ ಅಂಥವ್ರಿಗೆ ಈ ವಿಡಿಯೋನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮಣಿಕಂಠ ಅವರೇ, ನಿಜವಾಗ್ಲೂ ಖುಷಿ ಆಯಿತು. Thank you so much, ನಿಮಗೆ ಒಳ್ಳೆ ಮಾಹಿತಿಯನ್ನು ಕೊಟ್ರಿ.
thank you sir. ಹಾಂ sir,
so ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಯಾರೇ ಇದ್ರೂ ನಿಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ.
okay sir, thank you sir, thank you sir.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಈ ಮೆಷಿನರಿಗಳ ಬಗ್ಗೆ ನಿಜವಾಗ್ಲೂ ಅನೇಕರಿಗೆ ಗೊತ್ತಿರೋದಿಲ್ಲ. ಸೊ Stroke ಆಗಿರೋರು, Lakva ಆಗಿರೋರು ಯಾರಾದರೂ ಇದ್ದರೆ ಅಂಥವ್ರಿಗೆ ಈ ವಿಡಿಯೋ ತಲುಪಲಿ ಅಂತ ಒಳ್ಳೆ ಮನೋಭಿಲಾಷೆ ಇಟ್ಕೊಂಡು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಇದೆಲ್ಲರಿಗೂ ಹೆಲ್ಪ್ ಆಗ್ಬೋದು. ಸೊ ನಿಮ್ಗೇನಾದರೂ ಇನ್ನೂ ಡೌಟ್ಸ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಇಲ್ಲ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ನೇರವಾಗಿ ಮಾತಾಡಿ, ಇಲ್ಲ ಡೈರೆಕ್ಟಾಗಿ ರಾಣೆಬೆನ್ನೂರಿಗೆ ಬಂದು ಇವರನ್ನು ಭೇಟಿ ಆಗ್ಬೋದು. SVPL ಸಂಸ್ಥೆ ಈಗಾಗಲೇ ಸಾಕಷ್ಟು ಜನರಿಗೆ ಇವ್ರ ಕಡೆಯಿಂದ ಹೆಲ್ಪ್ ಆಗಿದೆ. ಸೊ ಹೆಲ್ಪನ್ನು ಮಾಡಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.